ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗಗಳ ಪ್ರೇಮ ಧಾರಾವಾಹಿಯ 8ನೇ ಸಂಚಿಕೆ. ನೀಲಿ ಬಣ್ಣದ ಸಾರಿಗೆ ಚಿನ್ನದ ಬಣ್ಣದ ಬ್ಲೌಸ್, ಕೂದಲನ್ನು ಹಾಗೆ ಕ್ಲಿಪ್ ಹಾಕಿ ಇಳಿಬಿಟ್ಟಿದ್ದಳು ಪುಣ್ಯ. ಮೊದಲೇ ಮುದ್ದಾಗಿದ್ದವಳು ಆ ನೀಲಿ ಬಣ್ಣದ ಸಾರಿಯಿಂದ ಇನ್ನೂ ಮುದ್ದಾಗಿ ಕಾಣಿಸುತ್ತಿದ್ದಳು. ವಂಶ್ ಕೂಡ ತುಂಬ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ. ಒಬ್ಬರನ್ನೊಬ್ಬರನ್ನು ನೋಡುತ್ತಾ ನಿಂತವರ ಮನದಲ್ಲಿ ಏನೇನೋ ಭಾವನೆಗಳು, ಹೇಳಿಕೊಳ್ಳಲಾಗದ ಹಿತ ಸಂಕಟ. ಮೊದಲೇ ಒಬ್ಬರಿಗೊಬ್ಬರು ಪರಿಚಯವಿರುವಂತೆ ಭಾವನೆ, ಮನದಲ್ಲಿ ಸಣ್ಣದೊಂದು ಭಯ, ಮಾತಾಡಲು ಇಬ್ಬರಲ್ಲೂ ಹಿಂಜರಿಕೆ. ಆ ಮೌನದ ನಡುವೆ ವಂಶ್ ಮಾತು ಪ್ರಾರಂಭಿಸಿದ್ದ. ಸಾರಿ ರೀ ವಂಶ್ ಹೇಳಿದಾಗ ಯಾಕೆ ಎಂದಳವಳು. ಅದು ಅಕ್ಷರ ಮಾಡಿದ ತಪ್ಪಿನಿಂದ ನೀವು ನನ್ನ ಮದುವೆ ಆಗೋ ಹಾಗಾಯಿತು ಅದಕ್ಕೆ ಎಂದು ವಂಶ್ ಹೇಳಿದಾಗ, ಯಾರ ಹಣೆಯಲ್ಲಿ ಯಾರ ಹೆಸರು ಬರೆದಿರುತ್ತದೋ ಅವರೇ ಜೀವನದಲ್ಲಿ ಸಿಗೋದು. ಬಹುಶಃ ನನ್ನ ಹಣೆಯಲ್ಲಿ ನಿಮ್ಮ ಹೆಸರು ಬರೆದಿರಬೇಕು, ಅದಕ್ಕೆ ಈ ರೀತಿ ಆಯಿತು. ಅದಕ್ಕೆ ನೀವ್ಯಾಕೆ ಸಾರಿ ಕೇಳ್ತೀರಾ ಪುಣ್ಯ ಹೇಳಿದಾಗ, ನಿಜ, ನನ್ನ ಹಣೆಯಲ್ಲಿ ನಿಮ್ಮ ಹೆಸರು ಬರೆದಿದೆ, ನನಗೆ ಯಾವತ್ತೂ ಕಾಣಿಸಿರಲಿಲ್ಲ. ನಾನೆಲ್ಲೋ ಆ ದೇವರು ಅಕ್ಷರ ಹೆಸರನ್ನೇ ಕೆತ್ತಿದ್ದಾನೆ ಅಂದುಕೊಂಡಿದ್ದೆ. ಕೊನೆ ಕ್ಷಣಕ್ಕೆ ನಿಮ್ಮ ಹೆಸರು ಕಾಣಿಸಿತು. ಅದು ಸರಿ, ನಿಮ್ಮ ಹೆಸರು ಪುಣ್ಯಾನ? ಅಮ್ಮ ಹೇಳಿದ ಹಾಗಿತ್ತು, ಚೆನ್ನಾಗಿದೆ ಹೆಸರು, ಬಹಳ ಮುದ್ದಾಗಿದೆ ಎಂದನು ವಂಶ್ ನಸುನಗುತ್ತಾ. Thanks, ನಿಮ್ಮ ಹೆಸರು ಕೂಡ ತುಂಬ ಚೆನ್ನಾಗಿದೆ ಎಂದಳವಳು. ಅವನು thanks ಎಂದ. ಮಾತು ಮುಂದುವರಿಸಿ, ನೀವು ಯಾವತ್ತಾದರೂ ನನ್ನ ನೋಡಿದ್ದೀರಾ ಎಂದು ಕೇಳಿದನು. ಅವಳು ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿ, ನನಗೂ ನಿಮ್ಮನ್ನು ನೋಡಿದ ಹಾಗೆ ಅನ್ನಿಸುತ್ತಿದೆ, ಎಲ್ಲಿ ಎಂದು ನೆನಪಾಗುತ್ತಿಲ್ಲ ಎಂದಳು. ಬಹುಶಃ ಹೋದ ಜನ್ಮದಲ್ಲಿ ಇರಬೇಕು, ತುಂಬ ಹಿಂದೆ ನೋಡಿದ ಹಾಗೆ ನೆನಪು ಎಂದನು ವಂಶ್. ನೀವು ಅದನ್ನೆಲ್ಲ ನಂಬುತ್ತೀರಾ ಎಂದು ಅವಳು ಕೇಳಿದಾಗ ನಕ್ಕನವನು. ಇಲ್ಲ ರೀ, ನಾನೇನು ಅದನ್ನು ನಂಬಲ್ಲ, ತಮಾಷೆಗೆ ಹೇಳಿದೆ ಅಷ್ಟೇ. ರವಿ ಅಂಕಲ್ ನನಗೆ ಪರಿಚಯವಾಗಿ 10-15 ವರ್ಷ ಆಯಿತು. ಅವರ ಮನೆಯವರ ಪರಿಚಯ ಅಷ್ಟಾಗಿ ಇಲ್ಲ. ಆಂಟಿನ ಕೆಲವು ಬಾರಿ ನೋಡಿದ್ದೆ, ನಿಮ್ಮನ್ನು ನಾನು ಯಾವತ್ತೂ ನೋಡಿಲ್ಲ. ಆದರೂ ಹಿಂದೊಮ್ಮೆ ನೋಡಿದ ಹಾಗೆ ಅನಿಸುತ್ತಿದೆಯಲ್ಲ, ಅದಕ್ಕೆ ಆ ರೀತಿ ಹೇಳಿದೆ ಎಂದನು ವಂಶ್. ಅದಕ್ಕವಳು ನಸುನಕ್ಕಳು. ಅಲ್ಲ ರೀ, ನಿಮ್ಮಪ್ಪ ಬಂದು ನಾನು ನನ್ನ ಮಗಳನ್ನು ತುಂಬ ಮುದ್ದಾಗಿ ಸಾಕಿದ್ದೀನಿ, ಏನಾದರೂ ತಪ್ಪು ಮಾಡಿದರೆ ಬೈಬೇಡ ಹೊಡಿಬೇಡ ಅಂದರು. ನಾನೇನು ರೌಡಿ ಥರ ಕಾಣಿಸ್ತೀನ ಹೊಡಿಯೋಕೆ ಎಂದು ವಂಶ್ ಕೇಳಿದಾಗ, ಮಗಳು ಅನ್ನೋ ಪ್ರೀತಿಯಿಂದ ಹೇಳಿರ್ತಾರೆ, ಸಡನ್ನಾಗಿ ಮದುವೆ ಆಗಿದ್ದು ಅಲ್ವಾ, ಅವರ ಮನಸ್ಸಲ್ಲೂ ಭಯ ಇರುತ್ತೆ, ಅದಕ್ಕೆ ಹಾಗೆ ಹೇಳಿರ್ತಾರೆ, ನಿಮಗೆ ಕೋಪ ಬಂದಿದ್ರೆ ಸಾರಿ ಎಂದು ಪುಣ್ಯ ಹೇಳಿದಳು. ನನಗೇನು ಕೋಪ ಬಂದಿಲ್ಲ, ಡೌಟ್ ಬಂತು ಅಷ್ಟೇ. ಬೈಯೋವಷ್ಟು ಹೊಡೆಯುವಷ್ಟು ಕೆಟ್ಟವನು ನಾನಲ್ಲ. ಹೇಗೇಗೋ ನಮ್ಮ ಮದುವೆ ಆಗೋಯ್ತು. ನನಗೆ ನಿಮ್ಮ ಬಗ್ಗೆ ಏನೂ ಗೊತ್ತಿಲ್ಲ, ನಿಮಗೆ ನಮ್ಮ ಬಗ್ಗೆ ಗೊತ್ತಿಲ್ಲ. ಮೊದಲು ನಾವಿಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕು. ನಾನು ನಿಮಗೆ ಯಾವಾಗಲೂ ಒಳ್ಳೆಯ ಸ್ನೇಹಿತನಾಗಿರಲು ಬಯಸುವೆ. ಮತ್ತೆ ನಮ್ಮಿಬ್ಬರ ಮಧ್ಯೆ ಸಾರಿ thanks ಎಲ್ಲ ಏನೂ ಬೇಡ ಎಂದವನು ಕೈ ಮುಂದೆ ಚಾಚಿ ಫ್ರೆಂಡ್ಸ್ ಎಂದನು.
ಅವನಂದ ಮಾತು ಅವಳಿಗೆ ಬಲು ಇಷ್ಟವಾಗಿತ್ತು. ಅವಳು ಕೈ ಮುಂದೆ ಚಾಚಿ ಇಬ್ಬರೂ ಕೈಕುಲುಕಿ ಫ್ರೆಂಡ್ಸ್ ಎಂದಳು ಪುಣ್ಯ. ಸರಿ, ತುಂಬ ಲೇಟ್ ಆಗಿದೆ, ನನಗೂ ತುಂಬ ಸುಸ್ತಾಗಿದೆ, ನಾನು ಮಲ್ಕೊಳ್ತೇನೆ ಎಂದು ವಂಶ್ ಹೇಳಿದಾಗ, ಅದು ಎಂದು ಏನನ್ನೋ ಹೇಳಲು ಬಂದಳು ಪುಣ್ಯ. ನೀವು ಮಂಚದ ಮೇಲೆ ಮಲಗಿ, ನಾನು ಸೋಫಾ ಮೇಲೆ ಮಲಗುತ್ತೇನೆ ಎಂದವನು ಬೇರೊಂದು ತಲೆದಿಂಬು ಹಾಗೂ ಚಾದರವನ್ನು ತೆಗೆದುಕೊಂಡು ಹೋಗಿ ಸೋಫಾ ಮೇಲೆ ಮಲಗಿದ. ಒಮ್ಮೆ ಪುಣ್ಯ ಕಡೆ ವಂಶ್ ತಿರುಗಿದಾಗ ಅವಳು ಅವನ ಕಡೆಗೆ ತಿರುಗಿದಳು. ಇಬ್ಬರು ಒಬ್ಬರನ್ನೊಬ್ಬರು ನೋಡಿ ನಸು ನಕ್ಕರು. ಪರಿಚಯವಾಗಿ ಕೆಲವು ನಿಮಿಷಗಳು ಮಾತ್ರ ಆಗಿದ್ದರೂ ಇಬ್ಬರಲ್ಲೂ ಒಲವು ಮೂಡಿತ್ತು. ಒಂಥರ ಲವ್ ಎಟ್ ಫಸ್ಟ್ ಸೈಟ್. ಇಬ್ಬರೂ ವಾಸ್ತವವನ್ನು ಅರಿತು ಜೊತೆಗೆ ಬಾಳಲು ಮನಸ್ಸನ್ನು ಸಿದ್ಧವಾಗಿರಿಸಿದ್ದರು. ಪಾಪ ತುಂಬ ಒಳ್ಳೆಯವರು. ಇಬ್ಬರಿಗೂ ಆಕಸ್ಮಿಕವಾಗಿ ಮದುವೆ ಆಗಿರೋದ್ರಿಂದ ಅವರನ್ನು ಸಮಾಧಾನ ಮಾಡೋಣ ಅಂದುಕೊಂಡಿದ್ದೆ. ಅವರೇ ಸಮಾಧಾನ ಮಾಡಿಕೊಂಡಿದ್ದಾರೆ. ಆದರೆ ಇವರನ್ನು ಎಲ್ಲೋ ನೋಡಿದ ಹಾಗೆ ಅನ್ನಿಸುತ್ತಿದೆ. ಎಲ್ಲಿ ಎಂದು ತಿಳಿಯುತ್ತಿಲ್ಲ. ತುಂಬ ಹತ್ತಿರದಿಂದ ನೋಡಿದ ನೆನಪು, ತುಂಬ ಹತ್ತಿರದಿಂದ ಮಾತಾಡಿದ ನೆನಪು, ಆದರೆ ಎಲ್ಲಿ ಎಂದು ಯೋಚಿಸುತ್ತಾ ನಿದ್ದೆಗೆ ಜಾರಿದ್ದ ವಂಶ್. ಇವರನ್ನು ನೋಡಿದಾಗ ಎಲ್ಲೋ ನೋಡಿದ ಹಾಗೆ ಆಗುತ್ತಿದೆ. ಆದರೆ ನಾನೆಲ್ಲೂ ನೋಡಿಲ್ಲ ಇವರನ್ನು. ಆದರೂ ಹೃದಯಕ್ಕೆ ತುಂಬ ಹತ್ತಿರದವರು ಎನ್ನಿಸುತ್ತಿದೆ. ಯಾಕೀ ಥರ ಆಗುತ್ತಿದೆ ಎಂದು ಯೋಚಿಸಿದವಳು ಪುಣ್ಯ ಕೂಡ ನಿದ್ದೆಗೆ ಜಾರಿದ್ದಳು. ಅಕ್ಷರ, ನಿನಗೆ ಸಿಗಬೇಕಾಗಿದ್ದ ವಂಶ್ ಈಗ ಬೇರೆಯವರ ಸೊತ್ತು. ನೀನು ಮಾಡಿದ ತಪ್ಪು ಇವತ್ತು ನಿನ್ನ ಜೀವನಾನೇ ಹಾಳು ಮಾಡುತ್ತಿದೆ ಎಂದು ಅರುಣ್ ಹೇಳಿದಾಗ, ಏನೂ ಆಗಿಲ್ಲ ಅಣ್ಣ, ನೀನೇನೂ ಚಿಂತೆ ಮಾಡಬೇಡ. ಆ ವಂಶ್ ನನ್ನ ಪ್ರೀತಿ ಮಾಡ್ತಾನೆ. ನಾನು ಅವನ ಬಳಿ ಮಾತಾಡಿ ಅವಳಿಗೆ ಡೈವರ್ಸ್ ಕೊಡೋಕೆ ಹೇಳ್ತೀನಿ. ಅವನು ಖಂಡಿತ ನಾನು ಹೇಳಿದಂತೆ ಮಾಡುತ್ತಾನೆ. ಅವಳಿಗೂ ವಾರ್ನ್ ಮಾಡಿದ್ದೇನೆ, ವಂಶ್ ನಿನ್ನ ದೂರ ಇರು ಎಂದು. ನನಗೇನು ವಂಶ್ ಮೇಲೆ ಯಾವ ಕೋಪವೂ ಇಲ್ಲ. ಅವನು ಇದ್ದ ಒಳ್ಳೆ ಕೆಲಸ ಬಿಟ್ಟು ಹಳ್ಳಿಗೆ ಹೋಗೋ ಯೋಚನೆಯಲ್ಲಿದ್ದಾನೆ ಎಂಬುದಷ್ಟೇ ಕೋಪವಿತ್ತು. ಅದಕ್ಕಾಗಿ ಅವನನ್ನು ಹೇಗಾದರೂ ಒಪ್ಪಿಸೋಣ ಎಂದುಕೊಂಡು ಆ ರೀತಿ ಮಾಡಿದೆ. ಆದರೆ ಅದು ನನಗೇ ಉಲ್ಟಾ ಹೊಡೆಯಿತು. ಪರವಾಗಿಲ್ಲ, ಮುಂದೆ ಎಲ್ಲವನ್ನೂ ಸರಿ ಮಾಡಿಕೊಳ್ಳುತ್ತೇನೆ ಎಂದು ಅಕ್ಷರ ಹೇಳಿದಾಗ, ನೀನು ಏನು ಬೇಕಾದರೂ ಮಾಡು, ನನಗೆ ನಿನ್ನ ಜೀವನ ಚೆನ್ನಾಗಿರೋದು ಮುಖ್ಯ. ನನಗೂ ಇರುವುದು ನೀನೊಬ್ಬಳೇ, ನೀನು ಖುಷಿಯಾಗಿರಬೇಕು ಅಷ್ಟೇ ಎಂದು ಅರುಣ್ ಹೇಳಿದ. ನಾನು ಖುಷಿಯಾಗಿಯೇ ಇರುತ್ತೇನೆ ಅಣ್ಣ ಎಂದು ಅರುಣ್ಣನ್ನು ತಬ್ಬಿಕೊಂಡಳು ಅಕ್ಷರ. ನಾನೇನೇ ಅಂದುಕೊಂಡರೂ ಅದು ನನಗೇ ಉಲ್ಟಾ ಹೊಡೀತಿದೆ. ನಾನೇನೋ ಆ ಅನಂತಮೂರ್ತಿ ಮನೆ ಸಿಗುತ್ತದೆ, ಅದನ್ನು ಮಾರಿ ಅದರಲ್ಲಿ ಬಂದ ಹಣದಿಂದ ಆರಾಮವಾಗಿ ಇರಬಹುದು ಅಂದುಕೊಂಡೆ. ಆದರೆ ಈಗ ಹೀಗಾಗಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಆ ಅನಂತಮೂರ್ತಿ ಪರಿವಾರ ಆ ಮನೆ ಕಡೆಗೆ ಬರುತ್ತದೆ. ಎಲ್ಲರನ್ನೂ ಒಟ್ಟಿಗೆ ಸಮಾಧಿ ಮಾಡುತ್ತೇನೆ ಎಂದು ಭದ್ರೇಗೌಡ್ರು ಅವರ ಆಳು ಸೋಮಣ್ಣನ ಬಳಿ ಹೇಳಿದ. ಬಿಡಿ ಯಜಮಾನ್ರೆ, ನೀವಂದ್ರೆ ಸುಮ್ಮನೆನಾ? ಅವರು ಇಲ್ಲಿಗೆ ಬಂದು ಅಂದುಕೊಳ್ಳಬೇಕು ಯಾಕಾದರೂ ಈ ಊರಿಗೆ ಬಂದ್ವೋ ಅಂತ.
ಅವರಿಗೆ ಹಾಗೆ ಮಾಡೋಣ ಎಂದು ಸೋಮಣ್ಣ ಹೇಳಿದ. ಹೌದು ಸೋಮಣ್ಣ, ಹಾಗೆ ಮಾಡಬೇಕು. ಹೇಗಾದರೂ ಆ ಮನೆಯನ್ನ ನಮ್ಮ ವಶಕ್ಕೆ ಪಡೆದುಕೊಳ್ಳಬೇಕು ಎಂದರು ಭದ್ರೇಗೌಡ್ರು. ಬೆಳಗಿನ ಜಾವ ಸುಮಾರು 6 ಗಂಟೆ. ಇಬ್ಬರಿಗೂ ಮತ್ತದೇ ಕನಸು. ಒಂದೇ ಸಮಯಕ್ಕೆ ಎದ್ದು ಕೂತವರು ಒಬ್ಬರೊಬ್ಬರ ಮುಖ ನೋಡಿಕೊಂಡರು ವಂಶ್ ಮತ್ತು ಪುಣ್ಯ. ಇಬ್ಬರ ಮುಖದಲ್ಲೂ ಗಾಬರಿ ಮೂಡಿತ್ತು. ಒಬ್ಬರಿಗೊಬ್ಬರು ಗಾಬರಿಯನ್ನು ತೋರಿಸದೆ ಮುಗುಳ್ನಕ್ಕು ಗುಡ್ ಮಾರ್ನಿಂಗ್ ಎಂದು ತಮ್ಮ ಆ ದಿನವನ್ನು ಪ್ರಾರಂಭಿಸಿದ್ದರು. ಬೆಳಗ್ಗೆದ್ದು ದೇವರ ಪೂಜೆ ಮುಗಿಸಿ ಎಲ್ಲರಿಗೂ ಆರತಿ ತಂದುಕೊಟ್ಟಳು. ಒಂದು ಬಾರಿ ಎಲ್ಲರಿಗೂ ಆಶ್ಚರ್ಯವಾಗಿತ್ತು, ವಿದೇಶದಿಂದ ಬಂದ ಹುಡುಗಿ ಇಷ್ಟೊಂದು ಟ್ರೆಡಿಷನಲ್ ಆಗಿದ್ದಾಳಾ ಎಂದು. ಸುಜಾತ ಅವರೊಂದಿಗೆ ಅಡುಗೆ ಮನೆ ಕೆಲಸ ಮಾಡುತ್ತಿದ್ದವಳ ಬಳಿ, ಪುಣ್ಯ, ಇವತ್ತು ನೀನು ವಂಶ್ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ದೇವರ ಆಶೀರ್ವಾದ ಪಡೆದು ಬನ್ನಿ ಎಂದರು ಸುಜಾತ. ಸರಿಯತ್ತೆ ಎಂದವಳು ಅಲ್ಲಿಂದಲೇ ತನ್ನ ತಾಯಿ ಮನೆಗೆ ಹೋಗಲು ವಂಶ್ ಬಳಿ ಕೇಳಿಕೊಳ್ಳಬೇಕೆಂದುಕೊಂಡಳು. ವಂಶ್ ಬೆಳಗ್ಗೆದ್ದು ಜಾಗಿಂಗ್ಗೆ ಹೋಗಿದ್ದ. ಯಾವಾಗ ಬರುತ್ತಾನೋ ಎಂದು ಕಾತುರದಿಂದ ಕಾಯುತ್ತಿದ್ದಳು ಪುಣ್ಯ. ಹೋ, ಅತ್ತೆ ಮಗ ಸೊಸೆನ ಒಂದು ಮಾಡೋ ಪ್ಲಾನ್ನಲ್ಲಿದ್ದಾರೆ ಅನ್ನಿಸುತ್ತಿದೆ. ನಾನು ಅವರಿಬ್ಬರನ್ನು ದೂರ ಮಾಡಬೇಕು ಅಂದುಕೊಂಡರೆ ಇವರು ಹತ್ತಿರ ಮಾಡುವ ಪ್ಲಾನ್ನಲ್ಲಿದ್ದಾರೆ. ಇರಲಿ, ಏನೇ ಆದರೂ ವಂಶ್ ಯಾವತ್ತಿದ್ರೂ ನನ್ನವನೇ, ನನ್ನ ಬಿಟ್ಟು ಯಾವತ್ತೂ ಇನ್ನೊಬ್ಬರ ಜೊತೆಗೆ ಹೋಗಲ್ಲ ಎಂದುಕೊಂಡ ಅಕ್ಷರ ವಂಶ್ಗಾಗಿ ಕಾಯುತ್ತಿದ್ದಳು. ಜಾಗಿಂಗ್ ಮುಗಿಸಿ ಬಂದವನಿಗೆ ಸುಜಾತ ದೇವಸ್ಥಾನಕ್ಕೆ ಹೋಗಿ ಬರುವ ವಿಚಾರ ತಿಳಿಸಿದರು. ಸ್ನಾನ ಮಾಡಿ ಬಂದವನು ಯಾವ ಶರ್ಟ್ ಹಾಕಲಿ ಎಂದು ಯೋಚಿಸುತ್ತಿರುವಾಗ ಅಲ್ಲಿಗೆ ಬಂದಿದ್ದಳು ಅಕ್ಷರ. ವಂಶು, ತಗೋ ಈ ಶರ್ಟ್ ಹಾಕು, ನನ್ನ ಫೇವ್ರೆಟ್ ಕಲರ್ ನೋಡು, ನಾನು ಅದೇ ಬಣ್ಣದ ಬಟ್ಟೆ ಹಾಕಿದ್ದೇನೆ, ನೀನು ಇದೇ ಬಣ್ಣದ ಬಟ್ಟೆ ಹಾಕು, ಇಬ್ಬರಲ್ಲೂ ಹೋಲಿಕೆ ಇರುತ್ತದೆ ಎಂದಳು ಅಕ್ಷರ. ನಮ್ಮ ಯೋಚನೆಗಳಲ್ಲೇ ಹೋಲಿಕೆ ಇಲ್ಲ, ಇನ್ನು ಹಾಕೋ ಬಟ್ಟೆಲಿ ಹೋಲಿಕೆ ಇದ್ದು ಏನು ಪ್ರಯೋಜನ ಎಂದನವನು. ನನಗೆ ಆ ಬಟ್ಟೆ ಇಷ್ಟವಿಲ್ಲ, ನಾನು ಬೇರೆ ಬಟ್ಟೆ ಹಾಕುತ್ತೇನೆ ಎಂದನು ವಂಶ್. ಇಲ್ಲ ವಂಶು, ನೀನು ಇದೇ ಬಟ್ಟೆ ಹಾಕಿಕೊಳ್ಳಬೇಕು, ನಾನು ಹೇಳಿದ ಬಟ್ಟೆಯನ್ನೇ ನೀನು ಹಾಕಿಕೊಳ್ಳಬೇಕು, ನಾನು ಹೇಳಿದಂತೆ ನೀನು ಕೇಳಬೇಕು ಎಂದು ಅಕ್ಷರ ಹೇಳಿದಾಗ ಅಲ್ಲಿ ಅವಳ ಇರುವಿಕೆ ಹಿಂಸೆ ಎನಿಸಿತ್ತು ಅವನಿಗೆ. ಕೋಪದಿಂದ ಬೈಯಲೆಂದು ಬಾಯಿ ತೆರೆದವನನ್ನು ಪುಣ್ಯ ತಡೆದಿದ್ದಳು. ರೀ, ನಾನು ನಿಮಗೆ ಆಗಲೇ ಶರ್ಟ್ ರೆಡಿ ಮಾಡಿ ಇಟ್ಟಿದ್ದೆ, ತಗೊಳ್ಳಿ ಹಾಕಿ ಎಂದು ಪುಣ್ಯ ಶರ್ಟ್ ಕೊಟ್ಟಾಗ ಅದನ್ನು ತೆಗೆದುಕೊಂಡವನು thanks ಎಂದು ಹೇಳಿ ಅಲ್ಲಿಂದ ಹೊರಹೋದನು. ಪುಣ್ಯ ಅಕ್ಷರನನ್ನು ನೋಡಿ ಏನೂ ಹೇಳದೆ ಅಲ್ಲಿಂದ ಹೊರಹೋದಳು. ಕೆಂಡದಂಥ ಕೋಪ ಬಂದಿತ್ತು ಅಕ್ಷರಾಗೆ. ದೇವಸ್ಥಾನಕ್ಕೆ ಹೊರಟವರನ್ನು ನೋಡಿ ನಾನು ಬರುತ್ತೇನೆ ಎಂದು ಅಕ್ಷರ ಹೊರಟಾಗ, ಬೇಡ ಅವರಿಬ್ಬರೇ ಹೋಗಲಿ ಎಂದು ಸುಜಾತ ಹೇಳಿದಾಗ ಅಕ್ಷರ ಕೋಪ ಇನ್ನೂ ಜಾಸ್ತಿಯಾಗಿತ್ತು. ನವ ಜೋಡಿಗಳು ದೇವಸ್ಥಾನಕ್ಕೆ ಹೊರಟರು.
ರೀ, ನಾನೊಂದು ಕೇಳಲಾ ಎಂದು ಪುಣ್ಯ ಕೇಳಿದಾಗ, ಹಾಂ ಕೇಳಿ ಎಂದನು ವಂಶ್. ನಿಮಗೆ ನಿಜವಾಗಿಯೂ ಅಕ್ಷರನನ್ನು ಮದುವೆ ಆಗೋಕೆ ಇಷ್ಟ ಇತ್ತಾ ಎಂದು ಪುಣ್ಯ ಕೇಳಿದಳು. ನಿಮಗ್ಯಾಕ್ರಿ ಈ ಡೌಟ್ ಬಂತು ಎಂದು ವಂಶ್ ಕೇಳಿದ. ಅಲ್ಲ ರೀ, ಆವಾಗ ಅಕ್ಷರ ನಿಮ್ಮ ಜೊತೆಗೆ ಮಾತಾಡುವಾಗ ನಿಮ್ಮನ್ನು ಗಮನಿಸಿದೆ, ತುಂಬ ಅಸಮಾಧಾನಗೊಂಡ ಹಾಗಿತ್ತು, ಅದಕ್ಕೆ ನಾನು ಬಂದು ಈ ಶರ್ಟ್ ಕೊಟ್ಟಿದ್ದು, ಹಾಗೆ ಸುಮ್ಮನೆ ಕೇಳಿದೆ ಅಷ್ಟೇ ಎಂದಳು ಪುಣ್ಯ. ಅಕ್ಷರ ಅರುಣ್ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿನ ಕಳೆದುಕೊಂಡರು. ನನ್ನ ತಂದೆನೇ ಅವರಿಬ್ಬರನ್ನು ಸಾಕಿದ್ದು. ಮೊದಲು ಅಕ್ಷರ ಸರಿಯಾಗೇ ಇದ್ಲು, ಆಮೇಲೆ ಏನಾಯಿತೋ ಗೊತ್ತಿಲ್ಲ, ಬಹುಶಃ ಸ್ನೇಹಿತರ ಸಹವಾಸ ಇರಬೇಕು, ತುಂಬ ಬದಲಾದಳು. ಮನೆಗೆ ಕುಡಿದು ಬರೋ ಅಭ್ಯಾಸನೂ ಶುರುವಾಗಿತ್ತು. ಅಜ್ಜಿಗೆ ಇದನ್ನು ಸಹಿಸೋಕೆ ಆಗಲಿಲ್ಲ. ಅಪ್ಪನಿಗೂ ಅವಳ ನಡವಳಿಕೆ ಭಯ ತರಿಸಿತ್ತು, ಜೊತೆಗೆ ಅರುಣ್ಗೂ. ಅದಕ್ಕೆ ಅವಳನ್ನು ನನ್ನ ಜೊತೆಗೆ ಮದುವೆ ಮಾಡಿಸೋಕೆ ನನ್ನ ಒಪ್ಪಿಸಿದ್ರು. ನಾನು ಮುಂದೆ ಸರಿ ಹೋಗುತ್ತಾಳೆ ಅಂತ ಒಪ್ಪಿಕೊಂಡೆ. ಆದರೆ ಅವಳಿಗೆ ಅವಳು ಹೇಳಿದ್ದೇ ಆಗಬೇಕು, ನನ್ನ ಮಾತು ನನ್ನ ಇಷ್ಟ ಯಾವತ್ತೂ ಕೇಳಲಿಲ್ಲ. ಅದರ ಪರಿಣಾಮ ಅವಳು ಮದುವೆ ಬಿಟ್ಟು ಹೋಗಿ ನಾವಿಬ್ಬರು ಮದುವೆ ಆಗೋ ಹಾಗಾಯಿತು ಎಂದನು ವಂಶ್. ಮಾವನಿಗೋಸ್ಕರ ಒಪ್ಪಿಕೊಂಡ್ರಾ ಎಂದು ಪುಣ್ಯ ಕೇಳಿದಾಗ ಹೌದು ಎಂದನು. Thanks, ಆವಾಗ ಬಂದು ನನ್ನ ಅವಳಿಂದ ಬಚಾವ್ ಮಾಡಿದ್ದಕ್ಕೆ ಎಂದನು ವಂಶ್. ನಿನ್ನೆ ರಾತ್ರಿ ಹೇಳಿದ್ರಿ ನಾವಿಬ್ರು ಫ್ರೆಂಡ್ಸ್, ನಮ್ಮ ಮಧ್ಯೆ thanks ಸಾರಿ ಬರಬಾರ್ದು ಅಂತ ಎಂದು ನಗುತ್ತಾ ಹೇಳಿದಳು ಪುಣ್ಯ. ಹೋ, ನಾನು ಹೇಳಿದ್ದು ನನಗೆ ರಿಟರ್ನ್ ಹೇಳ್ತಿದ್ದೀರಾ? ಸರಿ ಸರಿ, ನನ್ನ thanks ವಾಪಸ್ಸು ತಗೊಂಡೆ ಎಂದು ನಕ್ಕನು ವಂಶ್. ಅವಳು ನಕ್ಕಳು. ಇಬ್ಬರು ದೇವರ ದರ್ಶನ ಮುಗಿಸಿ ಹೊರಬಂದರು. ರೀ, ಪುಣ್ಯ ವಂಶ್ನನ್ನು ಕರೆದಾಗ ಏನ್ರೀ ಎಂದನು ವಂಶ್. ಅದು ಅಮ್ಮನ ಮನೆಗೆ ಹೋಗೋಣ್ವಾ, ಅವರನ್ನು ನೋಡಬೇಕು ಎಂದನ್ನಿಸುತ್ತಿದೆ, ಪ್ಲೀಸ್ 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 ಎಂದು ಪುಣ್ಯ ಕೇಳಿಕೊಂಡಾಗ, ಆಯಿತು ರೀ, ಅದ್ಯಾಕೆ ಇಷ್ಟೊಂದು ಕೇಳಿಕೊಳ್ತಿದ್ದೀರಿ, ಹೋಗೋಣ ಎಂದು ವಂಶ್ ಪುಣ್ಯನನ್ನು ತವರು ಮನೆಗೆ ಕರೆದುಕೊಂಡು ಹೋಗಿದ್ದ. ತನ್ನ ತಂದೆ ತಾಯಿಯನ್ನು ನೋಡಿ ಖುಷಿಪಟ್ಟಳು. ಮನೆಯವರೊಂದಿಗೆ ಹರಟೆ ಹೊಡೆಯುತ್ತಾ ನಂತರ ಊಟ ಮಾಡಿ ಮತ್ತೆ ತಮ್ಮ ಮನೆಗೆ ಬಂದರು ಇಬ್ಬರು. ರವಿಕುಮಾರ್ ಅವರಿಗೆ ಪುಣ್ಯಾಳನ್ನು ಕಂಡು ಸಮಾಧಾನವಾಗಿತ್ತು. ಅವರಿಬ್ಬರನ್ನು ಕಂಡ ಅಕ್ಷರಾಳಿಗೆ ಕೋಪ ಹೆಚ್ಚಾಗಿತ್ತು. ಇವಳು ನನ್ನ ವಂಶ್ ಜೊತೆಗೆ ಹತ್ತಿರವಾಗುವ ಪ್ರಯತ್ನ ಪಡುತ್ತಿದ್ದಾಳೆ, ಇವಳಿಗೆ ಏನಾದರೂ ಮಾಡಲೇಬೇಕು ಎನ್ನುತ್ತಾ ಉಪಾಯ ಮಾಡಿದ್ದಳು. ಅದಕ್ಕೆ ಸಾಥ್ ಕೊಟ್ಟದ್ದು ಅರುಣ್. ರಾತ್ರಿ ಎಲ್ಲರೂ ಊಟ ಮಾಡುತ್ತಿದ್ದರು. ಪುಣ್ಯ ತನ್ನ ಸ್ನೇಹಿತೆ ನೇಹಾ ಜೊತೆಗೆ ಫೋನಿನಲ್ಲಿ ಮಾತಾಡುತ್ತಿದ್ದಳು. ಅದನ್ನು ಗಮನಿಸಿದ ಅಕ್ಷರ ಪುಣ್ಯ ಬರುವ ಮೆಟ್ಟಿಲಿಗೆ ಎಣ್ಣೆಯನ್ನು ಸುರಿದಳು. ಸುಜಾತ ಪುಣ್ಯಾಳನ್ನು ಊಟಕ್ಕೆ ಕರೆಯಲಾರಂಭಿಸಿದರು. ಕರೆ ತುಂಡರಿಸಿದವಳು ಮೆಟ್ಟಿಲಿಳಿದು ಕೆಳಗೆ ಬರಬೇಕು ಅನ್ನುವಷ್ಟರಲ್ಲಿ ಅನ್ನಪೂರ್ಣ ಮೆಟ್ಟಿಲಿಳಿದು ಬಂದವರು ಎಣ್ಣೆಯ ಮೇಲೆ ಕಾಲಿಟ್ಟು ಮೆಟ್ಟಿಲಿನಿಂದ ಕೆಳಗೆ ಬಿದ್ದಿದ್ದರು. ಊಟ ಮಾಡುತ್ತಿದ್ದ ವಂಶ್, ಅನಂತಮೂರ್ತಿ ಜೊತೆಗೆ ಸುಜಾತ ಅನ್ನಪೂರ್ಣರ ಬಳಿ ಓಡಿ ಬಂದರು. ಅನ್ನಪೂರ್ಣ ಕೆಳಕ್ಕೆ ಬಿದ್ದು ಎದ್ದೇಳಲಾಗದೆ ಒದ್ದಾಡುತ್ತಿದ್ದರು.
ಛೆ, ಆ ಪುಣ್ಯ ಬೀಳಬೇಕು ಅಂದುಕೊಂಡೆ, ಹೋಗಿ ಹೋಗಿ ಈ ಅಜ್ಜಿ ಬಿದ್ದು ಬಿಟ್ಲು. ಯಾರು ಬಿದ್ದರೇನು, ಈ ಅಜ್ಜಿ ನನಗೆ ಯಾವಾಗಲೂ ಏನಾದರೂ ಹೇಳುತ್ತಲೇ ಇದ್ದಳು. ಈಗ ಬಿದ್ದು ಸೊಂಟ ಮುರಿದು ಮೂಲೆಯಲ್ಲಿ ಬಿದ್ದಿರುತ್ತಾರೆ. ಪುಣ್ಯ, ನಿನ್ನ ನೆಕ್ಸ್ಟ್ ಟೈಮ್ ನೋಡ್ಕೊಳ್ತೀನಿ ಎಂದು ಮನದಲ್ಲೇ ಅಂದುಕೊಂಡಳು ಅಕ್ಷರ. ಮೆಟ್ಟಿಲಿಳಿದು ಬಂದ ಪುಣ್ಯಾಗೆ ಅಲ್ಲಿ ಎಣ್ಣೆ ಚೆಲ್ಲಿರುವುದು ಕಾಣಿಸಿತ್ತು. ಎಣ್ಣೆ ಚೆಲ್ಲಿದೆ? ಅಜ್ಜಿ ಅದರ ಮೇಲೆ ಕಾಲಿಟ್ಟು ಬಿದ್ದಿದ್ದು. ಎಣ್ಣೆ ಹೇಗೆ ಚೆಲ್ಲಿತು ಇಲ್ಲಿ? ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಬರಬೇಕಿತ್ತು ಅಜ್ಜಿ ಎಂದಳು ಪುಣ್ಯ. ಆಯಿತು, ಇನ್ನು ಮುಂದೆ ಎಲ್ಲ ಕಡೆ ಕಣ್ಣು ಬಿಟ್ಟು ನೋಡಿಕೊಂಡೇ ಬರುತ್ತೇನೆ. ಮನೆಗೆ ಬಂದು ಇನ್ನೂ 3 ದಿನ ಆಗಿಲ್ಲ, ಬಂದವರು ನನಗೆ ಬುದ್ಧಿ ಹೇಳೋಕೆ ಬರ್ತಾರೆ. ಇವಳು ಮನೆಗೆ ಕಾಲಿಟ್ಟಾಗಲೇ ಹೀಗೆ, ಇನ್ನು ಮುಂದೆ ನಮ್ಮ ಪರಿಸ್ಥಿತಿ ಹೇಗೋ ಎಂದು ಅನ್ನಪೂರ್ಣ ಹೇಳಿದಾಗ ಪುಣ್ಯ ಕಣ್ಣಂಚಲ್ಲಿ ನೀರು ತುಂಬಿತ್ತು. ತನ್ನ ಕಾಲ್ಗುಣ ಸರಿಯಿಲ್ಲ ಎಂಬಂತೆ ಅಜ್ಜಿ ಹೇಳಿದರು ಎಂದು ಬೇಸರಗೊಂಡಳು. ಯಾಕತ್ತೆ ಹಾಗೆ ಹೇಳ್ತೀರಾ? ಅವಳು ನಿಮ್ಮ ಒಳ್ಳೆಯದಕ್ಕೆ ಹೇಳಿದ್ದು, ನೀವದನ್ನು ತಪ್ಪಾಗಿ ತಿಳಿದುಕೊಳ್ಳಬೇಡಿ ಎಂದರು ಸುಜಾತ. ಸಾಕು ಸುಮ್ಮನೆ ಇರು ಸುಜಿ, ನೀನು ಆ ಅಕ್ಷರಾಗೆ ಬೆಂಬಲ ನೀಡಿ ನಮ್ಮ ಮಾನ ಹೋಗೋ ಹಾಗೆ ಮಾಡಿದೆ. ಇನ್ನು ನಿನ್ನೆ ಮೊನ್ನೆ ಬಂದವಳನ್ನು ಹಾಗೆ ಮಾಡಿ ಇನ್ನು ಏನು ಮಾಡಬೇಕು ಅಂತ ಇದ್ದೀಯಾ? ನಮ್ಮ ವಂಶುಗೆ ಈಗ ಆಗಿರೋದೇ ಸಾಕಾಗಿದೆ ಎಂದು ಅನ್ನಪೂರ್ಣ ಹೇಳಿದಾಗ ಕಣ್ಣೀರು ಒರೆಸಿಕೊಂಡು, ಅಜ್ಜಿ ಅದನ್ನೆಲ್ಲ ಆಮೇಲೆ ಮಾತಾಡೋಣ, ನಿಮಗೆ ತುಂಬ ನೋವಾಗಿರಬಹುದು ರೀ, ಇವರನ್ನು ಇವರ ಕೋಣೆಗೆ ಕರೆದುಕೊಂಡು ಹೋಗೋಣ ಎಂದಳು ಪುಣ್ಯ ವಂಶ್ ಬಳಿ. ವಂಶ್ ಅನ್ನಪೂರ್ಣ ಹತ್ತಿರ ಬಂದವನು ಅವರನ್ನು ಮೇಲಕ್ಕೆ ಎಬ್ಬಿಸಿ ಅವರ ಕೋಣೆಗೆ ಕರೆದುಕೊಂಡು ಹೋದನು. ಬಲವಾಗಿ ಬಿದ್ದಿದ್ದರಿಂದ ಮೊಣಕಾಲಿಗೆ ಸ್ವಲ್ಪ ಏಟಾಗಿ ರಕ್ತ ಬರುತ್ತಿತ್ತು. ಪುಣ್ಯ ಅವರಿಗೆ ಚಿಕಿತ್ಸೆ ಮಾಡಿದಳು. ಎಷ್ಟಾದರೂ ಡಾಕ್ಟರ್ ಅಲ್ವಾ? ತುಂಬ ನೋವಾಗಿ ಅನ್ನಪೂರ್ಣ ನೋವು ನೋವು ಎಂದು ಒದ್ದಾಡಲಾರಂಭಿಸಿದ್ದರು. ಸುಮ್ಮನೆ ನಿನಗೆ ಯಾಕೆ ಇದೆಲ್ಲ, ಅವರಿಗೆ ಜಾಸ್ತಿ ನೋವು ಮಾಡಬೇಡ, ಬಿಡು ಅವರನ್ನು, ನಾವು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇವೆ ಎಂದನು ಅರುಣ್. ನಾನು ಡಾಕ್ಟರ್, ಅವರು ಬಿದ್ದಿದ್ದರಿಂದ ಅವರ ಕಾಲಿಗೆ ಸ್ವಲ್ಪ ಏಟಾಗಿದೆ ಅಷ್ಟೇ, ಹೆದರಿಕೊಳ್ಳುವಂಥದ್ದು ಏನೂ ಆಗಿಲ್ಲ, ಆದಷ್ಟು ಬೇಗ ಹುಷಾರಾಗುತ್ತಾರೆ ಎಂದು ಹೇಳಿ ಅಲ್ಲಿಂದ ತನ್ನ ಕೋಣೆಗೆ ಬಂದಳು ಪುಣ್ಯ. ಅವಳಿಗೆ ಅಜ್ಜಿ ಬೈದಿದ್ದರಿಂದ ಅಕ್ಷರಾಗೆ ಹಾಲು ಕುಡಿದಷ್ಟು ಖುಷಿಯಾಗಿತ್ತು. ಬೀಳದಿದ್ದರೂ ಅಜ್ಜಿ ಹೇಳಿದ ಮಾತಿನಿಂದ ಬೇಸರಗೊಂಡಳಲ್ಲ ಎಂದು. ಅಮ್ಮ, ನೀನ್ಯಾಕೆ ಅವಳಿಗೆ ಹಾಗೆ ಹೇಳೋಕೆ ಹೋದೆ? ಅವಳಿಗೆ ಎಷ್ಟು ಬೇಸರವಾಯಿತೋ ಏನೋ. ನೀನು ಬಿದ್ದಿದ್ದಕ್ಕೂ ಅವಳು ವಂಶನ ಮದುವೆ ಆಗಿದ್ದಕ್ಕೂ ಏನು ಸಂಬಂಧ? ನಮ್ಮ ಮಾನ ಉಳಿಸಿದ ಹುಡುಗಿ ಅವಳು. ಅವಳಿಗೆ ಯಾರೇ ಏನೇ ಅಂದರೂ ನಾನು ಸುಮ್ಮನಿರುವುದಿಲ್ಲ. ಈ ಮನೆಯವರು ಯಾರೂ ಏನೂ ಅನ್ನಬಾರದು ಅವಳಿಗೆ. ಆಮೇಲೆ ಇನ್ನೊಂದು ವಿಷಯ, ನಾವು ಆದಷ್ಟು ಬೇಗ ತ್ರಿಶೂಲಾಪುರಕ್ಕೆ ಹೊರಡುತ್ತಿದ್ದೇವೆ. ನಮ್ಮ ಜೊತೆಗೆ ಬರಲು ಇಷ್ಟವಿದ್ದವರು ಬರಬಹುದು, ಇಲ್ಲದವರಿಗೆ ಬರಲೇಬೇಕೆಂದು ಒತ್ತಾಯ ಇಲ್ಲ ಎಂದು ಹೇಳಿ ಅಲ್ಲಿಂದ ಹೋದರು ಅನಂತಮೂರ್ತಿ. ಅವರಿಂದೆ ಸುಜಾತ ಕೂಡ ಹೋದರು. ಅನಂತಮೂರ್ತಿ ಪುಣ್ಯ ಬಗ್ಗೆ ಹೇಳಿದ ಮಾತು ಅರುಣ್ ಹಾಗೂ ಅಕ್ಷರಾಗೆ ಸಹಿಸಲಾಗಲಿಲ್ಲ. ಕೋಪದಿಂದ ಅವರೂ ಅಲ್ಲಿಂದ ಹೋದರು.
ಛೆ, ಇನ್ನು ಆ ಹಳ್ಳಿಗೆ ಹೋಗಿ ಇರಬೇಕಾ? ನಾನು ಹೋಗಲೇಬೇಕು. ವಂಶ್ ಮತ್ತೆ ಆ ಪುಣ್ಯಾನ ದೂರ ಮಾಡಬೇಕು ಅಂದರೆ ನಾನು ಅಲ್ಲಿಗೆ ಹೋಗಲೇಬೇಕು ಎಂದು ಮನದಲ್ಲೇ ಆಲೋಚಿಸಿದಳು ಅಕ್ಷರ. ಅಜ್ಜಿ ಹುಷಾರು ಎಂದು ಹೇಳಿ ವಂಶ್ ಪುಣ್ಯಾಳನ್ನು ಹುಡುಕಿಕೊಂಡು ಕೋಣೆಗೆ ಹೋದನು. ತನ್ನ ಮನೆಯವರು ಯಾವತ್ತೂ ಈ ರೀತಿ ಹೇಳಿರಲಿಲ್ಲ, ಯಾರೂ ಬೈದಿರಲಿಲ್ಲ. ಮೊದಲ ಬಾರಿ ಅಜ್ಜಿ ಈ ರೀತಿ ಹೇಳಿದ್ದು ಅವಳ ಮನಸ್ಸಿಗೆ ತುಂಬ ನೋವುಂಟು ಮಾಡಿತ್ತು. ಬಾಲ್ಕನಿಯಲ್ಲಿ ನಿಂತು ಚಂದಿರನನ್ನು ನೋಡುತ್ತಾ ಕಣ್ಣೀರು ಸುರಿಸುತ್ತಿದ್ದಳು ಪುಣ್ಯ. ಅವಳು ಅಳುವುದನ್ನು ಕಂಡು ಹೃದಯಕ್ಕೆ ತುಂಬ ಸಂಕಟವೆನಿಸಿತ್ತು ವಂಶ್ಗೆ. ಮುಂದುವರಿಯುವುದು. ಸಂಚಿಕೆ ಹೇಗಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.